Hi friends, Marali Madilige ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಒಂದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾನೇ ಟೇಸ್ಟ್ ಆಗಿರುತ್ತೆ. ಹಬ್ಬ ಇದ್ದಾಗ ಇಲ್ಲ ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಈ ಒಂದು ಅಡುಗೆನ ನೀವು ಮಾಡ್ಕೊಟ್ರೆ ತುಂಬಾನೇ ಇಷ್ಟಪಟ್ಟು ಸಹ ತಿಂತಾರೆ. ಇವಾಗ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ನಾವು ಗೋಧಿ ಹುಗ್ಗಿನ ಮಾಡೋಣ. ಗೋಧಿ ಹುಗ್ಗಿನ ಮಾಡೋದಕ್ಕೆ ಗೋಧಿನ ತಗೊಂಡು ನಾನು ನುಚ್ಚು ಮಾಡ್ಕೊಂಡಿದ್ದೀನಿ. ಆ ನುಚ್ಚು ಮಾಡ್ಕೊಂಡಂತ ಗೋಧಿನ ಒಂದು ಟೂ ಅವರ್ ನೆನೆಸ್ಕೊಂಡು ನಾನೊಂದು ಪಾತ್ರೆಯಲ್ಲಿ ಬಿಸಿನೀರ್ನ ಕಾಯಿಸ್ಕೊಂಡು ನಾನು ಬೇಯೋದಕ್ಕೆ ಇಡ್ತಿದ್ದೀನಿ. ಬೇಕಿದ್ರೆ ಕುಕ್ಕರಲ್ಲೂ ಸಹ ಬೇಯಿಸ್ಕೋಬಹುದು, ಬಟ್ ನಾನು ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚನ್ನ ನಾವು ನೆನೆಸ್ಕೊಂಡು ಸೇರಿಸ್ಕೊಂಡಿರೋದ್ರಿಂದ ತುಂಬಾನೇ ಬೇಗನೆ ಬೇಯುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಈ ಗೋಧಿ ನುಚ್ಚು ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಹತ್ತರಿಂದ ಹದಿನೈದು ನಿಮಿಷ ಆದ್ಮೇಲೆ ನಾನು ಓಪನ್ ಮಾಡಿ ನೋಡ್ತಿದ್ದೀನಿ, ಚೆನ್ನಾಗಿ ಬೆಂದಿದೆ ಗೋಧಿ ನುಚ್ಚು. ಇವಾಗ ನಾನು ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಲ್ಲನ ಗೋಧಿ ನುಚ್ಚನ್ನ ಎಷ್ಟನ್ನ ತಗೊಂಡಿರ್ತೀನೋ ಅಷ್ಟ್ ಒನ್ ಟು ಡಬಲ್ ನಾವು ಸೇರಿಸ್ಕೋಬೇಕು. ಯಾಕಂದ್ರೆ ನಾವು ಬೆಲ್ಲ ಕಡಿಮೆ ಹಾಕೊಂಡ್ರೆ ಅದು ಸಿಹಿ ಕಡಿಮೆ ಆಗುತ್ತೆ. ಹಾಗಾಗಿ ಬೆಲ್ಲ ಜಾಸ್ತಿ ಹಾಕೊಂಡಷ್ಟು ಗೋಧಿ ಹುಗ್ಗಿ ತುಂಬಾನೇ ಚೆನ್ನಾಗ್ ಬರುತ್ತೆ. ಇವಾಗ ಬೆಲ್ಲನ ಕರಗೋದಕ್ ಬಿಟ್ಟು ನಾನು ಇದಕ್ಕೆ ಎರಡರಿಂದ ಮೂರು ಏಲಕ್ಕಿ, ಸ್ವಲ್ಪ ಒಣ ಶುಂಠಿನ ನಾನು ಪೌಡರ್ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರಿಸಿದ ನಂತರ ನಾವು ಒಂದ್ ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಇದನ್ನ ಹಾಗೆ ಒಂದರಿಂದ ಎರಡು ನಿಮಿಷ ನಾನು ಸ್ಟವ್ ಮೇಲೆ ಬಿಡ್ತೀನಿ. ಬೆಲ್ಲನೂ ಸಹ ಬೇಗನೆ ಕರಗುತ್ತೆ, ಯಾಕಂದ್ರೆ ನಾವು ಜಜ್ಜಿ ಸೇರಿಸ್ಕೊಂಡಿರೋದ್ರಿಂದ. ಇವಾಗ ಬೆಲ್ಲನೂ ಸಹ ಕರಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ತವಾನ ಕಾಯಕ್ಕಿಟ್ಟು ತವಾ ಸ್ವಲ್ಪ ಕಾದ ನಂತರ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಕಾದ ನಂತರ ನಾನು ಇದಕ್ಕೆ ಮೊದಲಿಗೆ ಸ್ವಲ್ಪ ಕೊಬ್ಬರಿನ ನಾನು ಸೇರಿಸ್ಕೊಳ್ತೀನಿ. ಕೊಬ್ಬರಿನ ನೀವು ತುರ್ದ್ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಸಿಗಲ್ಲ, ಹಾಗಾಗಿ ನಾವು ಕಟ್ ಮಾಡಿ ಹಾಕೊಂಡ್ರಂತೂ ನಾವು ಹುಗ್ಗಿ ತಿಂದಾಗೆಲ್ಲ ಬಾಯಿ ಸಿಗ್ತಾ ಇರುತ್ತೆ, ತುಂಬಾನೇ ರುಚಿ ಬರುತ್ತೆ ಅವಾಗ. ಇವಾಗ ನೋಡಿ, ನಾನು ಈ ತರ ಕಟ್ ಮಾಡ್ಕೊಂಡು ನಾನು ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡು ಇವಾಗ ನಾನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತೆ ಕೊಬ್ಬರಿ ಎರಡನ್ನೂ ಸಹ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಫ್ರೈ ಮಾಡ್ಕೊಂಡು ಇದಕ್ಕೆ ನಾನಿವಾಗ ಸ್ವಲ್ಪ ಒಣ ದ್ರಾಕ್ಷಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ದ್ರಾಕ್ಷಿನ ಸೇರಿಸಿದ ನಂತರ ನಾವು ಒಂದ್ ಐದರಿಂದ ಹತ್ತು ಸೆಕೆಂಡ್ ಫ್ರೈ ಮಾಡ್ಕೊಂಡು ನಾನು ಅದನ್ನ ಹುಗ್ಗಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನ ಸೇರಿಸಿದ ನಂತರ ನಾವು ಜಾಸ್ತಿ ಹೊತ್ತೇನು ಸ್ಟವ್ ಮೇಲೆ ಕುದಿಸೋದು ಬೇಡ. ಇವಾಗ ಒಂದ್ ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಇದನ್ನ ಕೆಳಗಡೆ ಇಳಿಸ್ಕೊಂತೀನಿ. ಕಂಪ್ಲೀಟ್ ಆಗಿ ಗೋಧಿ ಹುಗ್ಗಿ ರೆಡಿ ಆಗಿದೆ. ಇದು ಸ್ವಲ್ಪ ತೆಳುವಾಗೇ ಇದೆ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಈ ಒಂದು ಹದದಲ್ಲಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾವು ನುಗ್ಗೆಕಾಯಿ ಸಾಂಬಾರ್ನ ಮಾಡ್ಕೊಳ್ಳೋಣ. ನುಗ್ಗೆಕಾಯಿ ಸಾಂಬಾರ್ನ ಮಾಡೋದಕ್ಕೆ ನಾನೊಂದು ಕುಕ್ಕರಲ್ಲಿ ಬೇಳೆನ ತೊಳೆದು ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನಾನು ಬೇಳೆನ ಕುಕ್ಕರಲ್ಲಿ ಒಂದ್ ವಿಷಲ್ ಕೂಗಿಸ್ಕೊಳ್ತೀನಿ. ಒಂದ್ ವಿಷಲ್ ಕೂಗಿದ್ರೆ ಸಾಕು, ಬೇಳೆ ಬೇಯುತ್ತೆ. ಇವಾಗ ಬೇಳೆ ಬೇಯೋವರೆಗೂ ನಾನು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರ್ಗೆ ನಾನಿಲ್ಲಿ ಸೌತೆಕಾಯಿ, ನುಗ್ಗೆಕಾಯಿ, ಬೀನ್ಸು ಮತ್ತೆ ಕ್ಯಾರೆಟ್ ಅನ್ನ ತಗೊಂಡಿದ್ದೀನಿ. ಇದರ ಜೊತೆಗೇನೆ ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಪ್ರತಿಯೊಂದನ್ನು ಸಹ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡ ನಂತರ ನಾನಿಲ್ಲಿ ಬೇಳೆನ ಬೇಯಕ್ಕಿಟ್ಟಿದ್ದಂಥ ಬೇಳೆನೂ ಸಹ ಬೆಂದಿದೆ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಂತ ನುಗ್ಗೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿನ ಸೇರಿಸ್ಕೊಂಡು ಇದನ್ನ ನಾನು ಪಕ್ಕದ ಸ್ಟವ್ ಅಲ್ಲಿ ಬೇಯಕ್ಕಿಟ್ಟು ಇನ್ನೊಂದು ಸ್ಟವ್ ಅಲ್ಲಿ ಇದಕ್ಕೊಂದು ಮಸಾಲೆನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಸಾಂಬಾರ್ಗೆ ರೆಡಿ ಮಾಡ್ಕೊಂಡಂತ ಮಸಾಲೆ. ಇದ್ರಲ್ಲಿ ಧನಿಯಾ ಕಾಳು, ಮೆಣಸಿನಕಾಳು, ಮೆಂತ್ಯ ಕಾಳು, ಜೀರಿಗೆ, ಒಣ ಮೆಣಸೆ ಹಣ್ಣು, ಬ್ಯಾಡಗಿ, ನಾನು ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸೆ ಹಣ್ಣು ಮತ್ತೆ ಒಂದೆರಡು ಗುಂಟೂರು ಮೆಣಸೆ ಹಣ್ಣನ್ನ ತಗೊಂಡಿದ್ದೀನಿ. ಪಲಾವ್ ಎಲೆ, ಅರ್ಶಿಣದ ಕೊಂಬು, ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲುವು, ಜಾಪತ್ರೆ ಇಷ್ಟನ್ನ ನಾನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟು ಫ್ರೈ ಆದ್ರೆ ಸಾಕು. ಇದನ್ನ ನಾನು ಬೇಕಿದ್ರೆ ಮಿಕ್ಸಿಲೂ ನಾವು ಗ್ರೈಂಡ್ ಮಾಡ್ಕೋಬಹುದು. ನಾನು ಅದ್ರ ಕುಟಾಣಿಲಿ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಕಂಪ್ಲೀಟ್ ಆಗಿ ನುಣ್ಣಗೆ ಕುಟ್ಟಲ್ಲ, ಸ್ವಲ್ಪ ರಫ್ ಆಗೇನೆ ನಾನು ಕುಟ್ಕೊಳ್ತೀನಿ. ಇನ್ ಸ್ವಲ್ಪ ಇದನ್ನ ಕುಟ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು, ಈ ಅದಕ್ಕೆ ನಾನು ಕುಟ್ಕೊಂಡಿದ್ದೀನಿ. ನಂತರ ಅದೇ ಪಾತ್ರೆಯಲ್ಲಿ ನಾನು ಒಂದ್ ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾನ ತಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ. ಇಷ್ಟು ಫ್ರೈ ಆದ್ರೆ ಸಾಕು. ಇದನ್ನ ನಾನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡು ಇದೇ ಪಾತ್ರೆಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಹುಚ್ಚೆಳ್ಳು ಅಥವಾ ಗುರೆಳ್ಳನ್ನ ನಾನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಕಂಪ್ಲೀಟ್ ಆಗಿ ಚಿಟಪಟ ಅಂತ ಸಿಡಿಯೋ ಸಿಡಿಯೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದು ಈ ಪಾತ್ರೆ ಬಿಸಿಯಲ್ಲೇ ಸಹ ಫ್ರೈ ಆಗ್ಬಿಡುತ್ತೆ, ಹಾಗಾಗಿ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಫ್ರೈ ಆದ್ರೆ ಸಾಕು. ಇದನ್ನು ಸಹ ನಾನು ಕುಟಾಣಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಶೇಂಗಾ ಮತ್ತೆ ಗುರೆಳ್ಳು ಎರಡನ್ನೂ ಸಹ ಸೇರಿಸ್ಕೊಂಡು ನಾನು ಇವಾಗ ಚೆನ್ನಾಗಿ ಇದನ್ನ ಪೌಡರ್ ತರ ನಾನು ಮಾಡ್ಕೊಳ್ತೀನಿ. ಇವಾಗ ಇಷ್ಟು ಆ ಪೌಡರ್ ತರ ಆಗಿದೆ. ನಾನು ಇನ್ನು ಸ್ವಲ್ಪ ಪೌಡರ್ ತರ ಮಾಡ್ಕೊಳ್ತೀನಿ. ಇವಾಗ ನಂತರ ನಾನಿಲ್ಲಿ ಸಾಂಬಾರನ್ನ ಮಾಡೋದಕ್ಕೆ ಅದೇ ಪಾತ್ರೆಯನ್ನ ಸ್ಟವ್ ಮೇಲೆ ಕಾಯಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಸ್ವಲ್ಪ ಕಾದ ನಂತರ ನಾನು ಇದಕ್ಕೆ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಅಡ್ಗೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಅಡ್ಗೆ ಎಣ್ಣೆ ಸ್ವಲ್ಪ ಕಾದ ನಂತರ ಒಂದ್ ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇದು ಸ್ವಲ್ಪ ಫ್ರೈ ಆದ ನಂತರ ನಾನು ಇದಕ್ಕೆ ಸ್ವಲ್ಪ ಕರ್ಬೇವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ಕರಿಬೇವು ಸಿಡಿದ ನಂತರ ನಾನು ಕಟ್ ಮಾಡಿಟ್ಕೊಂಡಂತ ತರಕಾರಿಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೌತೆಕಾಯಿ, ಕ್ಯಾರೆಟು, ಬೀನ್ಸ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ತರಕಾರಿಗಳನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ತರಕಾರಿಗಳನ್ನ ಎಣ್ಣೆ ಜೊತೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ ನಂತರ ಒಂದ್ ಎರಡು ನಿಮಿಷ ನಾವು ಹಾಗೆ ಸ್ಟವ್ ಮೇಲೆ ಬಿಟ್ಟು ಒಗ್ಗರಣೆ ಜೊತೆ ಬೆರೆಯೋವರೆಗೂ ನಾನು ಬೇಯಿಸ್ಕೊಳ್ತೀನಿ. ನೋಡಿ, ಇವಾಗ ಇಷ್ಟು ಒಗ್ಗರಣೆಯಲ್ಲಿ ಫ್ರೈ ಆಗಿದ್ರೆ ಸಾಕು. ನಾನು ಮತ್ತೊಂದ್ ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ನಾನಿವಾಗ ಇದಕ್ಕೆ ರುಬ್ಬಿದಂತ ತೆಂಗಿನಕಾಯಿ ಮತ್ತೆ ಶುಂಠಿನ ಸೇರಿಸ್ಕೊಂಡು ರುಬ್ಕೊಂಡಿದ್ದೆ, ಅದನ್ನ ಸೇರಿಸಿ ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಸಹ ಸ್ವಲ್ಪ ನಾನು ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಇದು ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಸಹ ನಾನು ಫ್ರೈ ಮಾಡ್ಕೊಂಡು ಇದಕ್ಕೆ ಇವಾಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ನು ಸಹ ಸೇರಿಸ್ಕೊಂಡು ನಾವು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಈ ಹಂತದಲ್ಲೇ ಬೇಕಾದ್ರೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಂತ ಟೊಮೊಟೊನ ಸೇರಿಸ್ಕೋಬಹುದು. ಆದ್ರೆ ನಾನು ಆ ಬೇಳೆನ ಸೇರಿಸಿದ ನಂತರ ಟೊಮೊಟೊನ ಸೇರಿಸ್ಕೊಳ್ತೀನಿ. ಇವಾಗ ಇಷ್ಟು ಫ್ರೈ ಆದ ನಂತರ ನಾನು ಇದಕ್ಕೆ ಬೇಯಿಸ್ಕೊಂಡಂತ ಬೇಳೆ ನುಗ್ಗೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ನುಗ್ಗೆಕಾಯಿನ ಸೇರಿಸಿದ ನಂತರ ಒಂದ್ ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಮಸಾಲೆ, ಬೇಳೆ, ನುಗ್ಗೆಕಾಯಿ ಎಲ್ಲ ಬೆರಿಬೇಕು. ಹಾಗೆ ನಾನು ಒಂದ್ ಬಾರಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇವಾಗ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕುಕ್ಕರ್ ಬೇಳೆ ಕುಗ್ಸಿದಂತ ಕುಕ್ಕರ್ಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನು ಸೇರಿಸಿದ್ದೀನಿ. ನಂತರ ನಾನು ಕಟ್ ಮಾಡಿಟ್ಕೊಂಡಂತ ಟೊಮೊಟೊನು ಸಹ ಸೇರಿಸ್ಕೊಂಡು ಒಂದ್ ಬಾರಿ ಮಿಕ್ಸ್ ಮಾಡಿ ಹಾಗೆ ಸ್ಟವ್ ಮೇಲೆ ಬೇಯೋದಕ್ಕೆ ಬಿಡ್ತೀನಿ. ಇವಾಗ ಇದು ಸಾಂಬಾರ್ ಬೇಯ್ತಾ ಇದೆ. ಇದಕ್ಕೆ ನಾನು ನೆನ್ಸಿಟ್ಟಿದ್ದಂತ ಹುಣಸೆಹಣ್ಣನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಮೀಡಿಯಂ ಗಾತ್ರದ ನಿಂಬೆಹಣ್ಣು ಸೈಜಲ್ಲಿ ಹುಣಸೆಹಣ್ಣ ನೆನ್ಸಿಟ್ಕೊಂಡಿದ್ದೆ. ನೀವು ಹುಳಿನ ನೋಡಿ ನೀವು ಸಾಂಬಾರ್ಗೆ ಸೇರಿಸ್ಕೋಬಹುದು. ನಂತರ ನಾನು ರುಬ್ಕೊಂಡಂತ ಮಸಾಲೆನ ಇದಕ್ಕೆ ಅರ್ಧದಷ್ಟನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧನ ಹಾಗೆ ಇಟ್ಕೊಳ್ತೀನಿ. ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದ್ ಎರಡ್ ನಿಮಿಷ ನಾನು ಇವಾಗ ಇದನ್ನ ಕುದಿಯೋದಕ್ಕೆ ಬಿಡ್ತೀನಿ. ಎರಡ್ ನಿಮಿಷ ಆದ ನಂತರ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸೇರಿಸಿದ ನಂತರ ಇವಾಗ್ಲೇನೆ ಸಹ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ನಾನು ಇನ್ನು ಸ್ವಲ್ಪ ಸಾಂಬಾರಿಗೆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಸಾಂಬಾರ್ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೋಡಿ ನಾವು ನೀರನ್ನ ಸೇರಿಸ್ಕೋಬಹುದು. ನೀರನ್ನ ಸೇರಿಸಿದ ನಂತರ ಒಂದ್ ಬಾರಿ ನಾನು ಮಿಕ್ಸ್ ಮಾಡ್ಕೊಂಡು ಇದನ್ನ ಸ್ಟವ್ ಮೇಲೆ ಹಾಗೆ ಒಂದ್ ಹತ್ತರಿಂದ ಹದಿನೈದು ನಿಮಿಷ ನಾನು ಚೆನ್ನಾಗಿ ಬೇಯೋದಕ್ ಬಿಡ್ತೀನಿ. ನೋಡ್ಬೋದು, ಸಾಂಬಾರು ಸಹ ಚೆನ್ನಾಗಿ ಇವಾಗ ಬೇಯೋದಕ್ ಸ್ಟಾರ್ಟ್ ಆಗಿದೆ. ಈಗ ಬೇಯ್ತಾ ಇರೋಂಥ ಸಾಂಬಾರ್ನ ನಾನು ಪಕ್ಕ ಸ್ಟವ್ಗಿಟ್ಟು ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದು ಬೇಯೋವರೆಗೂ ಸಹ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಮುಳುಗಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಮಾಡೋದಿಕ್ಕೆ ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಸ್ವಲ್ಪ ಕಾದ ನಂತರ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು ಅಡಿಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅಡಿಗೆ ಎಣ್ಣೆನೂ ಸಹ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಮತ್ತೆ ಜೀರಿಗೆ ಸ್ವಲ್ಪ ಫ್ರೈ ಆದ ನಂತರ ನಾನು ಇದಕ್ಕೆ ಸ್ವಲ್ಪ ಕರಿಬೇವನ್ನು ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಫ್ರೈ ಆದ ನಂತರ ನಾನು ಹಸಿಮೆಣಸಿಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಹಸಿಮೆಣಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪುದು ಕಂಪ್ಲೀಟ್ ಆಗಿ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿವರೆಗೂ ಸಹ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಸಿ ಸ್ಮೆಲ್ ಹೋದ ನಂತರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಂತ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಂಪ್ಲೀಟ್ ಆಗಿ ಸಾಫ್ಟ್ ಆಗಿ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ಸಹ ನಾನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಇಷ್ಟು ಸಾಫ್ಟ್ ಆದ್ರೆ ಸಾಕು. ನಂತರ ನಾನು ಕಟ್ ಮಾಡಿ ಇಟ್ಕೊಂಡಂತ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸೇರಿಸಿದ ನಂತರ ಟೊಮೊಟೊನು ಸಾಫ್ಟ್ ಆಗಿ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ನಾನು ಒಂದರಿಂದ ಎರಡು ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡು ಇದನ್ನ ನಾನು ಸ್ವಲ್ಪ ಸಾಫ್ಟ್ ಆಗಿ ಬೇಯೋವರೆಗೂ ಬಿಡ್ತೀನಿ. ಇದಿಷ್ಟು ಸಾಫ್ಟ್ ಆಗಿ ಫ್ರೈ ಆದ ನಂತರ ನಾನು ಇದಕ್ಕೆ ನೆನ್ಸಿಟ್ಟಿದಂತ ಕಡಲೆಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ಪು ಕಡಲೆಕಾಳಾಗಷ್ಟು ನಾನು ನೆನ್ಸಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಇವಾಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಳನ್ನ ನಾವು ನೆನೆಸಿ ಸೇರಿಸಿರೋದ್ರಿಂದ ನಾವು ಈ ಒಗ್ಗರಣೆಲೇನೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ. ಕಡಲೆಕಾಳು ಇಷ್ಟು ಫ್ರೈ ಆದ ನಂತರ ನಾನು ಇದನ್ನ ಒಂದರಿಂದ ಎರಡು ನಿಮಿಷ ನಾನು ಹಾಗೆ ಸ್ಟವ್ ಮೇಲೆನೆ ಇದನ್ನ ಸ್ವಲ್ಪ ನಾನು ಬೇಯೋದಕ್ಕೆ ಬಿಡ್ತೀನಿ. ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಇದನ್ನ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಕಟ್ ಮಾಡಿಟ್ಕೊಂಡಂತ ಬದ್ನೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಬದ್ನೆಕಾಯಿನ ಸೇರಿಸಿದ ನಂತರ ಒಗ್ಗರಣೆಯಲ್ಲಿ ನಾವು ಹಾಕಿದಂತ ಬದ್ನೆಕಾಯಿ ಚೆನ್ನಾಗಿ ಬೇರೇಬೇಕು. ನಾನು ಅಲ್ಲಿವರೆಗೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬದ್ನೆಕಾಯಿ ಒಗ್ಗರಣೆಯಲ್ಲಿ ಬೇರೆಯವರೆಗೂ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ನಾನು ಇದನ್ನ ಬೇಯೋದಕ್ ಬಿಟ್ಟು ಒಂದೆರಡು ನಿಮಿಷ ಬೆಂದ ನಂತರ ನಾನು ಇದಕ್ಕೆ ಆಲ್ರೆಡಿ ರುಬ್ಕೊಂಡಿದಂತ ತೆಂಗಿನಕಾಯಿ ಮತ್ತೆ ಹಸಿ ಶುಂಠಿ ಪೇಸ್ಟ್ ಅನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರಿಸಿದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರ್ಶಿನದ ಪುಡಿನೂ ಸಹ ಸೇರಿಸ್ಕೊಂಡು ನಾವಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಹಾಕಿದಂಥ ತೆಂಗಿನಕಾಯಿ ಮತ್ತೆ ಶುಂಠಿ ಪೇಸ್ಟು ಮತ್ತು ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆರಿಬೇಕು. ನಾನು ಅಲ್ಲಿವರೆಗೂ ಸಹ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ ನಂತರ ಇನ್ನೊಂದು ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಇದನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಮುಳುಗಾಯಿ ಅಥವಾ ಬದನೆಕಾಯಿ ಪಲ್ಯ ಬೇಯೋವರೆಗೂ ನಾನು ಪಕ್ಕ ಸ್ಟವ್ ಅಲ್ಲಿ ಕುದಿಯಕ್ಕಿಟ್ಟಿದ್ದಂತ ಸಾಂಬಾರ್ನ ನೋಡ್ತಿದ್ದೀನಿ. ಸಾಂಬಾರು ಇವಾಗ ನಾವು ಚೆಕ್ ಮಾಡೋಣ. ಕಂಪ್ಲೀಟ್ ಆಗಿ ತರಕಾರಿನೂ ಸಹ ಬೆಂದಿದೆ, ಹಾಗೆ ಸಾಂಬಾರು ಸಹ ಚೆನ್ನಾಗಿ ಕುದ್ದಿದೆ, ಒಳ್ಳೆ ಪರಿಮಳ ಬರ್ತಿದೆ ಸಾಂಬಾರಲ್ಲಿ. ಇವಾಗ ನಾನು ಇದಕ್ಕೆ ಒಂದು ಸಿಂಪಲ್ ಆದ ಒಗ್ಗರಣೆನ ಕೊಡ್ತಾ ಇದ್ದೀನಿ. ಒಂದು ತವಾನ ಕಾಯಕ್ಕಿಟ್ಟಿದ್ದೀನಿ. ತವಾ ಸ್ವಲ್ಪ ಕಾದ ನಂತರ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡು ಎರಡು ಹಸಿ ಒಣ ಮೆಣಸಿನ ನಾನು ಸೇರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಕಂಪ್ಲೀಟ್ ಆಗಿ ನಾವು ಹಾಕಿದಂತ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತೆ ಒಣ ಮೆಣಸಿನ ಎಲ್ಲವೂ ಸಹ ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ಸಹ ನಾನು ಫ್ರೈ ಮಾಡ್ಕೊಂಡು ನಾನು ಇದನ್ನ ಸಾಂಬಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಇಷ್ಟು ಫ್ರೈ ಆದ್ರೆ ಸಾಕು. ನಾನಿವಾಗ ಇದನ್ನ ಸಾಂಬಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಸೇರಿಸಿದ ನಂತರ ಇದನ್ನ ಜಾಸ್ತಿ ಹೊತ್ತು ನಾವು ಸ್ಟವ್ ಮೇಲೆ ಏನು ಬಿಡೋದು ಬೇಡ. ಕಂಪ್ಲೀಟ್ ಆಗಿ ಒಂದ್ ಬಾರಿ ಮಿಕ್ಸ್ ಮಾಡ್ಕೊಂಡು ಸ್ಟವ್ ಇಂದ ಇಳಿಸ್ಕೊಂಡ್ರೆ ಕಂಪ್ಲೀಟ್ ಆಗಿ ನುಗ್ಗೆಕಾಯಿ ಸಾಂಬಾರ್ ರೆಡಿ ಆಗಿರುತ್ತೆ. ತುಂಬಾನೇ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ನಂತರ ನಾವು ಬೇಯಕ್ಕಿಟ್ಟಿದ್ದಂತ ಬದನೆಕಾಯಿ ಲಿಡ್ನ ಓಪನ್ ಮಾಡಿ ನಾನು ನೋಡ್ತಿದ್ದೀನಿ. ಬದನೆಕಾಯಿ ಸಹ ಚೆನ್ನಾಗಿ ಬೆಂದಿದೆ. ಈ ಒಂದು ಪಲ್ಯಕ್ಕೆ ನಾವು ಜಾಸ್ತಿ ನೀರನ್ನ ಸೇರಿಸ್ಕೋಬಾರ್ದು, ಹಾಗಾಗಿ ಪಲ್ಯ ಸ್ವಲ್ಪ ಡ್ರೈ ಆಗಿ ಇದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು, ನಾನು ಸೇರಿಸಿದ ಅಷ್ಟೇ ಮಸಾಲೆಯಲ್ಲಿ ಚ ಬದನೆಕಾಯಿ ಸಹ ಚೆನ್ನಾಗಿ ಬೆಂದಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನಿವಾಗ ಇದಕ್ಕೆ ಆಲ್ರೆಡಿ ಕುಟ್ಟಿ ಪೌಡರ್ ಮಾಡ್ಕೊಂಡಂತ ಮಸಾಲೆ ಪೌಡರ್ ಅಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರಿಸಿದ ನಂತರ ಇದಕ್ಕೆ ನಾನು ಶೇಂಗಾ ಮತ್ತೆ ಗುರೆಳ್ಳು ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇವೆರಡು ಚೆನ್ನಾಗಿ ಬೆರಿಬೇಕು. ನಾನು ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಸೇರಿಸಿದಂತ ಮಸಾಲೆ ಪೌಡರು, ಗುರೆಳ್ಳು ಮತ್ತೆ ಶೇಂಗಾ ಪೌಡರು ಬದನೆಕಾಯಿ ಚೆನ್ನಾಗಿ ಬೆರಿಬೇಕು. ನಾನು ಹಾಗೆ ಒಂದು ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಸೇರಿಸಿದಂತ ಮಸಾಲೆ ಪೌಡರ್ಗಳು ಮತ್ತೆ ಬದನೆಕಾಯಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ ನಂತರ ಇದನ್ನ ಒಂದು ನಿಮಿಷ ನಾನು ಹಾಗೆ ಸ್ಟವ್ ಮೇಲೆ ಬೇಯಕ್ ಬಿಡ್ತೀನಿ. ಇದು ಒಂದ್ ನಿಮಿಷ ಬೆಂದ ನಂತರ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಸೇರಿಸೋದ್ರಿಂದ ಈ ಪಲ್ಯ ಒಂದು ಎಕ್ಸ್ಟ್ರಾ ಟೇಸ್ಟ್ ನ ಕೊಡುತ್ತೆ. ಇವಾಗ ಬೆಲ್ಲನ ಸೇರಿಸಿದ ನಂತರ ನಾನು ಒಂದ್ ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡಿ ಪಲ್ಯನ ಇಳಿಸ್ಕೊಂಡ್ರೆ ಕಂಪ್ಲೀಟ್ ಆಗಿ ಮುಳುಗಾಯಿ ಪಲ್ಯ ಅಥವಾ ಬದನೆಕಾಯಿ ಪಲ್ಯ ರೆಡಿ ಆಗಿರುತ್ತೆ.
ಕಂಪ್ಲೀಟ್ ಆಗಿ ಇವಾಗ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನಾವು ಊಟನ ಸರ್ವ್ ಮಾಡ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಈ ಊಟನ ಎಸ್ಪೆಷಲಿ ಬಾಳೆ ಎಲೆಯಲ್ಲಿ ತಿಂದ್ರಂತೂ ತುಂಬಾನೇ ಟೇಸ್ಟ್ ಆಗಿರುತ್ತೆ. ನಾನು ಮೊದಲಿಗೆ ನಾವು ಮಾಡಿದಂತ ಗೋಧಿ ಹುಗ್ಗಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹುಗ್ಗಿಗೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇದ್ರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಗೋಧಿ ಹುಗ್ಗಿ ಜೊತೆಗೆ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರಂತೂ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ನಾವು ಮಾಡ್ಕೊಂಡಂತ ಮುಳುಗಾಯಿ ಪಲ್ಯನ ಸರ್ವ್ ಮಾಡ್ಕೊಳ್ಳೋಣ. ಪಲ್ಯ ಬಡಿಸ್ಕೊಂಡ ನಂತರ ನಾನು ರೈಸನ್ನ ಬಡಿಸ್ಕೊಳ್ತಾ ಇದ್ದೀನಿ. ರೈಸ್ನ ನಾನು ವಿಡಿಯೋ ಮಾಡಿ ತೋರಿಸಿಲ್ಲ. ರೈಸ್ನ ಬಡಿಸ್ಕೊಂಡ ನಂತರ ನಾವು ಮಾಡ್ಕೊಂಡಂತ ಸ್ಪೆಷಲ್ ನುಗ್ಗೆಕಾಯಿ ಸಾಂಬಾರ್ನ ಬಡಿಸ್ಕೊಳ್ತಾ ಇದ್ದೀನಿ. ಈ ಅನ್ನದ ಜೊತೆ ನುಗ್ಗೆಕಾಯಿ ಸಾಂಬಾರು ಅಂತೂ ತುಂಬಾನೇ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಈ ಸ್ಪೆಷಲ್ ಅಡ್ಗೆನ ಟ್ರೈ ಮಾಡಿ ನೋಡಿ, ಮನೆಯವರೆಲ್ಲರಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೊಂದ್ ಬಾರಿ ಕೇಳಿ ಮಾಡಿಸ್ಕೊಂಡು ಊಟ ಮಾಡ್ತಾರೆ, ಅಷ್ಟು ಟೇಸ್ಟ್ ಕೊಡುತ್ತೆ ಈ ಊಟ. ಇಲ್ಲ ಅಂದ್ರೆ ಹಬ್ಬದ ಟೈಮಲ್ಲಿ ಇಲ್ಲ ಮನೇಲಿ ಏನಾದ್ರು ಸ್ಪೆಷಲ್ ಇದ್ದಾಗ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟ ಆಗುತ್ತೆ ಎಲ್ಲರಿಗೂ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.